ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಇಂದಿನ ಈರುಳ್ಳಿ ಬೆಲೆ ಹೇಗಿದೆ ಎಂದು ನೋಡೋಣ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ಒಂದು ಲೈಕ್ ಮಾಡಿ ನವೆಂಬರ್ ಹಾಗೂ ಡಿಸೆಂಬರ್ ಆರಂಭದಲ್ಲಿ ಸಾಧಾರಣ ಈರುಳ್ಳಿ ಕೆ ಜಿಗೆ ಎಪ್ಪತ್ತು ರೂಪಾಯಿ ತಲುಪಿತ್ತು ಈಗ ಗುಣಮಟ್ಟದ ಈರುಳ್ಳಿ ಕೆ ಜಿಗೆ ನಲವತ್ತು ರೂಪಾಯಿ ಆಗಿದೆ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕೆ ಜಿಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ತಲುಪಿದ್ದು ಮೂವತ್ತರಿಂದ ನಲವತ್ತು ರೂಪಾಯಿ ಈರುಳ್ಳಿ ಬೆಲೆ ಕಡಿಮೆ ಆಗಿದೆ ಹಾಗಾದರೆ ಬನ್ನಿ ನೋಡೋಣ ಈರುಳ್ಳಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಟ್ ಇದೆ ಅಂತ ಶಿವಮೊಗ್ಗ ಮಿನಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ಐನೂರು ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರದ ಐನೂರು ಬೆಂಗಳೂರು ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರ ಆ್ಯಾವ್ರೇಜ್ ಪ್ರೈಸ್ ಒಂದು ಸಾವಿರದ ಐನೂರು ಯಶವಂತಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯವ್ರೇಜ್ ಪ್ರೈಸ್ ಎರಡು ಸಾವಿರದ ಮುನ್ನೂರು ಚಿಂತಾಮಣಿ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಆ್ಯವ್ರೇಜ್ ಪ್ರೈಸ್ ಮೂರು ಸಾವಿರ ಕೋಲಾರ ಮಿನಿಮಮ್ ಪ್ರೈಸ್ ಎರಡು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರ ಹುಬ್ಬಳ್ಳಿ ಮಿನಿಮಮ್ ಪ್ರೈಸ್ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರು ಆ್ಯಾವ್ರೇಜ್ ಪ್ರೈಸ್ ಒಂದು ಸಾವಿರದ ನೂರು ಬಾಗಲಕೋಟೆ ಮಿನಿಮಮ್ ಪ್ರೈಸ್ ಆರುನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ನಾನ್ನೂರು ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ನಾನ್ನೂರು ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರು ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರದ ನೂರ ಅರವತ್ತು ಆ್ಯಾವ್ರೇಜ್ ಪ್ರೈಸ್ ನಾಲ್ಕು ಸಾವಿರದ ನೂರು ಧಾರವಾಡ ಮಿನಿಮಮ್ ಪ್ರೈಸ್ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರು ಆ್ಯವರೇಜ್ ಪ್ರೈಸ್ ಸಾವಿರದ ನೂರು ಬಾಗೇಪಲ್ಲಿ ಮಿನಿಮಮ್ ಪ್ರೈಸ್ ಮೂರು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರದ ಆರುನೂರು ಉಡುಪಿ ಮಿನಿಮಮ್ ಪ್ರೈಸ್ ನಾಲ್ಕು ಸಾವಿರದ ನಾನ್ನೂರು ಮ್ಯಾಕ್ಸಿಮಮ್ ಪ್ರೈಸ್ ಐದು ಸಾವಿರದ ಐನೂರು ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರದ ಮುನ್ನೂರು ದಾವಣಗೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರ ಆ್ಯವರೇಜ್ ಪ್ರೈಸ್ ಎರಡು ಸಾವಿರದ ಐನೂರು ಬೆಳಗಾವಿ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯವ್ರೇಜ್ ಪ್ರೈಸ್ ಎರಡು ಸಾವಿರದ ಐನೂರು ಕಲಬುರ್ಗಿ ಮಿನಿಮಮ್ ಪ್ರೈಸ್ ಐನೂರು ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆ್ಯಾವ್ರೇಜ್ ಪ್ರೈಸ್ ಸಾವಿರದ ಏಳ್ನೂರ ಐವತ್ತು ಬಿಜಾಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರ ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ ಆವ್ರೇಜ್ ಪ್ರೈಸ್ ಎರಡು ಸಾವಿರ